ಕೃಷಿ ಉತ್ಪನ್ನ ಮಾರಾಟ ಮಾಡಕ್ಕೆ ನಮ್ದು ಅಬ್ಜೆಕ್ಷನ್ ಇಲ್ಲ ಅಂತ ಸರ್ ಹೇಳಿದಾರೆ ಅವತ್ತು. ಹೋಗ್ಲಿ ಬಿಡ್ರಿ, ಎಬ್ಬುಸ್ ಕಳ್ಸೋಣ. ಈಗ ನಮ್ಗೆ ಕೃಷಿ ಆಚೆ ಹಾಕೊಂತಾರೆ, ಕೃಷಿ ಉತ್ಪನ್ನಗಳು ಹಾಕೊಳ್ಳಿ ಬಿಡಿ ಸರ್, ಮಾರ್ಕೆಟ್ಗೆ ಅಬ್ಜೆಕ್ಷನ್ ಇಲ್ವಲ್ಲ ಸರ್?
ನಾವು ಒಂದ್ ನಿಮಿಷ ಒಂದ್ ನಿಮಿಷ ಚೆನ್ನಕೇಶವ ನೋಡ್ರಿ, ನಮ್ ಪ್ರಾಪರ್ಟಿನ ನಾವು ಕ್ಲೀನ್ ಆಗಿ ಕಾಪಾಡ್ಕೊಳ್ಳೋದು ಗೊತ್ತು. ನಮ್ಮ ಅಸೆಟ್ ನಾವು ಡೆಸ್ಟ್ರಾಯ್ ಮಾಡ್ದಂಗೆ ನಾವು ನಾವು ಯೂಸ್ ಮಾಡ್ಕೊಂತೀವಿ. ನಿಮ್ಗೆ ಇಷ್ಟ ಇದ್ರೆ ಆಸ್ ಪರ್ ಲಾ ಪ್ರಕಾರ ಆರ್ಡರ್ ಮಾಡಂಗಿದ್ರೆ ಮಾಡಿ, ಮಾಡದೆ ಹೋದ್ರೆ ಹೋಗಿ ಅಲ್ಲ ಎ ಸಿ ರೂಮಾಗ ಕೂತ್ಕೊಳ್ಳಿ.
ನಾನು ಆಸ್ ಪರ್ ಲಾ ಪ್ರಕಾರನೇ
ಟೈಮ್ ಬಾಂಡು ಇರುತ್ತೆ, ಟೈಮ್ ಬಾಂಡು ಇರುತ್ತದು. ರಾ- ನೋಡ್ರಿ ರಾಜಣ್ಣವ್ರೆ, ಪ್ರತಿಯೊಬ್ಬ ಅಧಿಕಾರಿಗೂ ಕೆಲಸ ಮಾಡೋದಕ್ಕೆ ಒಂದು ಟೈಮ್ ಬಾಂಡ್ ಇರುತ್ತೆ.
ಅಲ್ಲ ಮಲ್ಲಿಕಣ್ಣರೇ, ನೀವು ಕೋಲ್ಡ್ ಸ್ಟೋರೇಜ್ ರಿಸರ್ವ್ ಆಗಿದೆ ಅಂತ ಯಾವ ಆಧಾರದ ಮೇಲೆ ಹೇಳಿದ್ರೆ ಆ ಪೇಪರ್ ಇಡ್ಲಿ. ಹೆಂಗ್ ಹೇಳಿದ್ರಲ್ವಾ ಸರ್ ಅವರು? ಆ ಪೇಪರ್ ನೀವು ಇಟ್ಟು ಹೋಗ್ಬೇಕು. ತರ್ಸಿ, ಅದು ಯಾವ ಪೇಪರ್ ಅಲ್ಲಿ ಇದೆ, ಕೋಲ್ಡ್ ಸ್ಟೋರೇಜ್ ಎಲ್ಲಿ ರಿಸರ್ವ್ ಆಗಿದೆ, ಯಾರು ರೆಕಾರ್ಡ್ ಅದನ್ನ ರೆಕಾರ್ಡ್ ಮಾಡಿದ್ದಾರೆ, ಎಲ್ಲಿದೆ, ಹೆಂಗ್ ಹೇಳಿದ್ರೆ ತಪ್ಪು ಮಾಹಿತಿ ನೀವು.
ಅದು ಯಾವ ಡೇಟಲ್ಲಿ ಆಗಿರೋದು ಬೇಕು.
ಈಗ ಸರ್
ಅದು ಈಗ ಈಗ ರೀಸೆಂಟ್ ಆಗಿ ಮಾಡಿಸ್ಕೊಡ್ತಾರೆ.
ಸರ್ ಈಗ ಮಾರ್ಕೆಟ್ ಎ ಪಿ ಎಂ ಸಿಲಿ ಎ ಪಿ ಎಂ ಸಿಲಿ ವ್ಯಾಪಾರ ಒಂದೇ ಮಾರಾಟ ಮಾಡ್ಬೇಕಾ?
ಬೇಕು. ಈಗ ಜನ ಉಳ್ಸಕ್ಕೆ ಈಗ ಅಪ್ರೂವಲ್ ಮಾಡಿಸ್ತಾರೆ.
ಮೇಡಮ್ ಒಂದ್ ನಿಮಿಷ, ಅಲ್ಲ ಒಂದ್ ಸೆಕೆಂಡ್ ಸರ್.
ಒಂದೇ ಒಂದು ನಿಮಿಷ ಹೇಳ್ಬಿಡ್ತೀನಿ. ಈಗ ಮಲ್ಲಿಕಾರ್ಜುನ ಅವರು ಒಂದ್ ಒಂದ್ ನಿಮಿಷ, ಒಂದೇ ಒಂದ್ ಒಂದ್ ನಿಮಿಷ, ಮಲ್ಲಿಕಾರ್ಜುನ ಒಂದ್ ನಿಮಿಷ. ಮಲ್ಲಿಕಾರ್ಜುನ ಅವರು ಅಕಾರ್ಡಿಂಗ್ ಟು ಲಾ ಮಾತಾಡ್ತಾ ಇದ್ದಾರೆ. ಕಾನೂನು ಬಿಟ್ಟು ಇಷ್ಟು ಹೊರಗಡೆ ಹೋಗಲ್ಲ. ನಿಮ್ಗೆ ಅರ್ಥ ಆಯ್ತಲ್ವಾ? ಅದರಲ್ಲಿ ನಿಮ್ಗೆ ಇದೆಯೋ ಇಲ್ಲೋ ಎಂಬುದ್ರ ಬಗ್ಗೆ ಕನ್ನಡದಲ್ಲಿ ಹೇಳಿ.
ಸರ್, ನಾನು ಹೇಳಿದೆ ಈಗ ನಮ್ಮ ಡೈರೆಕ್ಟ್
ಅದು ಇದೆ ಅಂದ್ರೆ ಇದೆ ಅಂತೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ.
ಡೈರೆಕ್ಟ್ ಇಂದ ಆದೇಶ ಮಾಡಿಸ್ಕೊಡ್ತೀನಿ ಅಂತ ನಾನು ಹೇಳಿದ್ದೀನಿ.
ಹಾ,
ಅಲ್ಲ ಅಲ್ಲ, ಕೋಲ್ಡ್ ಸ್ಟೋರೇಜ್ ನ ರೀಸನ್ ಹೇಳಿದ್ರಲ್ಲ, ಅದೇನ್ ಹೇಳಿ?
ಅದು ಅದ್ರಲ್ಲಿ ಹೇಳಿಲ್ಲ. ಅದ್ರಲ್ಲಿ ಆ ಪ್ರಶ್ನೆ ಅಲ್ಲ ಅಲ್ಲ
ಇಲ್ಲ ಸರ್, ಇಲ್ಲ ಸರ್, ಅವ್ರು ಹೇಳಿದಾರೆ ಸರ್, ಹೇಳಿದಾರೆ ಸರ್ ಅವರು.
ಏ ಅವರು ಸ್ಥಳಾಂತರ ಬಗ್ಗೆ ಕೇಳಿದ್ದಾರೆ,
ಅವ್ರು ಹೇಳಿದಾರೆ ಸರ್,
ಮಲ್ಲಿಕಣ
ಇವರು ಸ್ಥಳಾಂತರ ಬಗ್ಗೆ
ಸುಳ್ಳು ಸುಳ್ಳು ಹೇಳ್ತಿದ್ದಾರೆ ಇಲ್ಲಿ.
ಮಲ್ಲಿಕಣ, ಈಗ ಮಾರ್ಕೆಟ್ ಅಲ್ಲಿ ಏನೇನು ವ್ಯಾಪಾರ ಮಾಡ್ಬೋದು ಕೇಳ್ತಾರೆ.
ಕೇಳಿದ್ದಾರೆ.
ಇಲ್ಲ ಮೇಡಮ್,
ಎ ಪಿ ಎಂ ಸಿಲಿ ಏನೇನ್ ಮಾರಾಟ ಮಾಡ್ಬೋದು?
ಸ್ಥಳಾಂತರ ಬಗ್ಗೆ ಕೇಳಿದ್ದಾರೆ.
ಈಗ ರಾಜಣ್ಣವ್ರೆ,
ಈಗ ಮಲ್ಲಿಕಣ ಮಲ್ಲಿಕಣ ಎ ಪಿ ಎಂ ಸಿ ಒಂದ್ ನಿಮಿಷ ತಡೀರಿ.
ಗುರುವಾರ ಬೇಡ ತಡಿಯೋಣ ಬಾ.
ಎ ಪಿ ಎಂ ಸಿ ಒಳಗೆ ಏನೇನು ಮಾರಾಟ ಮಾಡ್ಬೋದು ಸರ್ ನಿಮ್ಮ ಎ ಪಿ ಎಂ ಸಿಲಿ?
ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡಿ.
ಹಾ, ಕೃಷಿ ಉತ್ಪನ್ನ ಅಂದ್ರೆ ಏನೇನು ಸರ್?
ಪೆರಿಸಬಲ್, ನಾನ್ ಪೆರಿಸಬಲ್ ಎರಡು ಇದೆಯಾ?
ಎರಡು ಇದೆ,
ಸರಿ, ಮುಗಿದಾತ ಅಷ್ಟೇ ನಿಮ್ ಕೆಲಸ.
ಹಾ ಹೇಳಿ ಸರ್, ಏನೇನು ಹೇಳಿ ಸರ್.
ಎರಡು ಇದೆ.
ಹಂಗಾದ್ರೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಯಾರ್ದದು?
ಸಾರ್ವಜನಿಕರು
ಹಾ, ನಾವು ನಮ್ಮ ಜಾಗದಲ್ಲಿ ನಾವು ನಮ್ಮ ಕೆಲಸ ನಾವು ಮಾಡ್ಕೊಂತೀವಿ. ನೀವು ಮುಂದಿನ ಗುರುವಾರ ಮಾಡ್ಕೊಳ್ಳಿ, ಅದ್ರ ಆಚೆಕಾರ ಮಾಡ್ಕೊಳ್ಳಿ. ನಮ್ದು ಗುರುವಾರದ ಸಂತೆ ಏನೈತೆ ನಾವು ಅಲ್ಲಿ ಮಾರಾಟ ಮಾಡ್ತೀವಿ ಅಷ್ಟೇ.
ಶಿಫ್ಟ್ ಆಗುತ್ತೆ.
ನಿಮಗೆ ನಿಮ್ಗೊಂದು ಗೌರವ, ಅಧಿಕಾರ ಅಂತಂದ್ರೆ ಅಡ್ಮಿನಿಸ್ಟ್ರೇಷನ್ ಗೌರವ ಕೊಟ್ಟಿರ್ತೀವಿ. ಯಾಕೆ? ನೀವು ಸರ್ಕಾರದ ನಿಯಮಾವಳಿಗಳನ್ನು ಪಾಲಿಸಿ ಅಂತ. ನೀವು ನಾನು ಪಾಲಿಸ್ತೀನಿ ನಾನು ಪಾಲಿಸ್ತೀನಿ ಅಂತ ನಿಮಿಷ.
ಹತ್ತೊಂಬತ್ತು ದಿನ ಆಯ್ತು ಸರ್ ನೀವು ಬಂದೋಗಿ, ಹತ್ತೊಂಬತ್ತು ದಿನದಿಂದ ಪ್ರೋಸೆಸ್ ಮೂವ್ ಮಾಡಿಲ್ಲ ನೀವು.
ಇವತ್ತು ನಾನು ರೈಟಿಂಗ್
ಅಲ್ಲಲ್ಲ, ಅವತ್ತಿಂದ ಮೂವ್ ಮಾಡಿಲ್ಲ.
ಸರ್, ಇದುವರೆಗೂ ನಾನು ಮನವಿ ಕೊಟ್ಟಿದ್ದು ಇವತ್ತು.
ಮನವಿ ಅಲ್ಲ ಸರ್, ಈಗ ಸುಮೋಟೋ ಕೇಸ್ ಮಾಡ್ತಾರ,
ಆ, ಒಂದ್ ನಿಮಿಷ, ಒಂದ್ ನಿಮಿಷ.
ಮಾಡ್ಸಿರೋದ್ ಗೊತ್ತಿಲ್ವಾ ಸರ್?
ಮನವಿ ಕೊಡ್ತಾರ ಸರ್ ಅದಕ್ಕೆ?
ಅಲ್ಲ, ಇಲ್ಲಿ ಪ್ರತಿಭಟನೆ ಮಾಡ್ತಾರ ಗೊತ್ತಿಲ್ವಾ?
ಸಾರ್ವಜನಿಕರು
ಯಾರೋ ಬೇರೆಯವ್ರು ಮಾಡ್ತಾ ಇದಾರಾ? ಮಾಡ್ತಾ ಇರೋದು ರೈತರಲ್ವಾ?
ಈಗ ನೋಡ್ರಿ ರಾಜಣ್ಣವ್ರೆ, ಇದು ನಾನು ಹೇಳೋದಲ್ಲ, ಇಡೀ ಹುಳಿಯಾರಿನ ಜನ ಸಮಸ್ತ ರೈತರು ನಾಗರಿಕರು ಹೇಳ್ತಾ ಇದೀವಿ. ನಾವು ಈ ಗುರುವಾರದಿಂದ ಸಂತೆನ ನಮ್ಮ ಎ ಪಿ ಎಂ ಸಿ ನಾವು ಮಾಡ್ಕೊಂತೀವಿ.
ನಾವು ಇವ್ರು ಚೀಫ್ ಆಫೀಸರ್ ಕರ್ಸಿ ಸರ್, ಮುಂದೆ ಹೇಳ್ತೀವಿ.
ಅರ್ಥ ಆಯ್ತಾ?
ಟೈಮ್ ಯಾಕೆ ಮಾರಾಟ ಮಾಡೋದಲ್ಲ ನಾವು.
ಚೆನ್ನಾಗ್ ಅನ್ಸಲ್ಲ ಆಯ್ತಾ? ನೀವ್ ಒಂದ್ ನಿಮಿಷ ಒಂದ್ ನಿಮಿಷ, ನೀವು ರೂಲ್ಸ್ ಪ್ರಕಾರ
ನೀವು ರೂಲ್ಸ್ ಪ್ರಕಾರ ಏನಿದೆ?
ನಾವು ನಿಮಗ್ ಕೊಟ್ಟಿರೋ ಗೌರವ ಇದು.
ಒಂದ್ ಟೈಮ್ ಕೊಡ್ರಿ.
ಇಷ್ಟು ದಿನ ಕೊಟ್ಟಿರ್ತಕ್ಕಂಥದ್ದು ಆಡಳಿತಕ್ಕೆ
ಮಲ್ಲಿಕಾರ್ಜುನ ಅವ್ರ, ಒಂದ್ ನಿಮಿಷ.
ಮೇಡಮ್, ಅದಕ್ಕೇನು ರೂಲ್ಸ್ ಇಲ್ಲ ಮೇಡಮ್, ಇವ್ರದ್ದು ಬಂಡಾಟ ಮೇಡಮ್,
ಕೊಟ್ಟಿರ್ತಕ್ಕಂಥ ದೊಡ್ಡ ಗೌರವ.
ರೂಲ್ಸ್ ಅಲ್ಲ, ರೂಲ್ಸ್ ಅಲ್ಲ, ರೂಲ್ಸ್ ಎಲ್ಲ ಹೇಳ್ತಾ ಇರೋದು ನಾನು.
ರೂಲ್ಸ್ ಇಲ್ಲ, ಅದಕ್ಕೇನು ರೂಲ್ಸ್ ಇಲ್ಲ.
ಅವ್ರದ್ದೊಂದ್ ಟೈಮ್ ಇದ್ ಮಾಡ್ಕೊಂಡು ಒಂದ್ ಈಗ ನೀವು ತಗೊಂಡೋಗಿ ಇದ್ ಮಾಡೋದಕ್ಕಿಂತ ಅವ್ರು ಚೆನ್ನಾಗಿರುತ್ತಲ್ವಾ?
ಎಷ್ಟು ದಿನ ಮಾಡ್ತೀರಿ ಮೇಡಮ್ ಅವರೇ? ನೀವು ಒಂದ್ ಸ್ವಲ್ಪ ಅಲ್ಲ, ಅಲ್ಲ, ಒಂದ್ ನಿಮಿಷ ತಡಿಯಮ್ಮ. ತಾವು ಒಂದ್ ಸ್ವಲ್ಪ ಅವ್ರಿಗೆ ಸಪೋರ್ಟ್ ಮಾಡಿ, ಬೇಡನ್ನಲ್ಲ. ಅಧಿಕಾರಿಯಾಗಿ ರಕ್ಷಣಾಧಿಕಾರಿಗಳು ಎಷ್ಟು ತಪ್ಪನ್ನ ಮಾಡಿದ್ದಾರೆ, ತಿದ್ಕೊಂಡು ಸರಿ ಮಾಡು ಅಂತ ಅವ್ರಿಗೆ ಹೇಳಿ. ಅದು ಬಿಟ್ಟು ನಮ್ಗೆ ಸಮಾಧಾನ ಹೇಳ್ತೀರಾ ನೋಡಿ ಮೇಡಮ್.
ಅದನ್ನ ಹೇಳ್ತಾ ಇರೋದು ನಾನು. ಅದನ್ನ ಅವ್ರು ಅದನ್ನ ಅವ್ರು ಮಾಡೋದಕ್ಕೆ
ನಮ್ಮ ಹತ್ತೊಂಬತ್ತು ದಿನದಲ್ಲಿ ಸರ್ ಸರ್ ಒಂದ್ ನಿಮಿಷ, ಹತ್ತೊಂಬತ್ತು ದಿನದ ಸ್ಟ್ರೈಕ್ ಪ್ರಾರಂಭ ಕೇಳಿ, ನಂದೊಂಚೂರು ನಂದೊಂಚೂರು ಕೇಳಿ.
ಕನ್ನಡ ನಾನು ಹೇಳಿದ್ದು ಅವ್ರ ಅದನ್ನೇ ಹೇಳ್ತಾ ಇರೋದು.
ಹತ್ತೊಂಬತ್ತು ದಿನದ ಸ್ಟ್ರೈಕ್ ಪ್ರಾರಂಭ ಆಗಿದೆ ರೈತರ ಹೋರಾಟ ಅಂತ, ರೈತ ಸಂಘ ಇದನ್ನ ರೈತ ಸಂತೆನ A P M C shift ಮಾಡ್ಬೇಕು ಅಂತ. ನನಗೆ ಇವತ್ತು ಲೆಟರ್ ಕೊಟ್ಟವ್ರೆ, ನಮ್ಮ ಮಾತು ಅವ್ರು ಹೇಳ್ಬಾರ್ದು. ಇಲ್ಲಿಗೆ ಬಂದವ್ರೆ, ಮಾತಾಡವ್ರೆ, ಅವ್ರಿಗೆ ಸಾರ್ವಜನಿಕವಾದ ಜವಾಬ್ದಾರಿ ಇಲ್ವಾ?
ಹೌದು ಹೌದು, ಅದನ್ನೇ ಹೇಳ್ತಾ ಇರೋದು.
ಆ, ಅದನ್ನ ನೀವು ಅರ್ಜಿ ಕೊಟ್ಬಿಟ್ಟು ನಿಮ್ಮ ಎಂಡಾರ್ಸ್ಮೆಂಟ್ ತಗೊಂಡಾಗ ಮಾತಾಡೋದಕ್ಕೆ ಬೆಲೆನಾ?
ನಮ್ಮ ಮನೆ ಕೆಲಸ ಮಾಡಿಸ್ಕೊಂತಿದ್ದೇವೆ ಸ್ವಾಮಿ ನಾವು.
ಇಲ್ಲ, ನೀವು ಕರೆಕ್ಟ್ ಮಾತಾಡ್ಬೇಕು ನೀವು.
ಅಲ್ಲ, ಅಲ್ಲಿ ಬೇರೆ ವ್ಯಾಪಾರ ಮಾಡಕ್ಕೆಲ್ಲ ಕೇಳ್ತಾ ಇರೋದು, ರೈತರದ ಉತ್ಪನ್ನಗಳನ್ನ ವ್ಯಾಪಾರ ಮಾಡಕ್ ಕೇಳ್ತಾ ಇರೋದು.